Good afternoon childrens.
Good afternoon, teacher.
ಇವಾಗ ಒಂದು ನಾವು ವಿಶೇಷವಾಗಿ ನಮ್ಮ ಕನ್ನಡ ಭಾಷೆಯ ವರ್ಣನೆ ಮಾಡೋಣ. ಯಾವ ಥರ ಅಂತಂದ್ರ ಕನ್ನಡ ಅಕ್ಷರಗಳ ಮ- ಅಕ್ಷರಮಾಲೆಯಿಂದ ಅಥವಾ ವರ್ಣಮಾಲೆಯಿಂದ. ವರ್ಣಮಾಲೆ ಅಂತಂದ್ರ ಅ ದಿಂದ ಜ್ಞಾದವರೆಗೂ ಅವು ಅಕ್ಷರದಿಂದ ಒಂದು ಸಣ್ಣದಾದ ಒಂದು ಪ್ರಯತ್ನ ಮಾಡಿ ಕನ್ನಡ ಭಾಷೆಯನ್ನ ನಾವು ವರ್ಣನೆ ಮಾಡೋಣ. ಮಾಡೋಣ? ರೆಡಿ ಇದ್ದೀರೆಲ್ಲರೂ?
Ready.
Very good. ಇವಾಗ ಏನಂತಂದ್ರ ಅ ದಿಂದ ಬರುವಂತ ನಮ್ಮ ಭಾಷೆಯಲ್ಲಿ ಯಾವ ತರ ನಾವು ವರ್ಣಿಸೋದು. ಇದು ಇಷ್ಟೇ ಭಾಷೆಗಳಲ್ಲಿ ಇಷ್ಟೇ ಅಕ್ಷರಗಳಲ್ಲಿ ವರ್ಣಿಸಲು ಸಾಲದು, ಇನ್ನೂ ಹೆಚ್ಚದ. ಬಟ್ ನಾವು ಮಾಡಿರುವಂತಹ ಸಣ್ಣ ಪ್ರಯತ್ನ ಏನು ನಮ್ಮ ಪ್ರಯತ್ನ ಅಂದ್ರೆ ನಮ್ಮ ಪ್ರಯತ್ನದಿಂದ ಒಂದು ಸಣ್ಣದಾಗಿ ವರ್ಣನೆಯನ್ನ ಮಾಡ್ಕೊಂಡು ಹೋಗೋದು. ಇವಾಗ ಯಾವ್ದು ಫಸ್ಟ್ ಅಕ್ಷರ, ಮೊದಲ ಅಕ್ಷರ ಯಾವ್ದದ?
ಅ.
ಅ. ಅಮ್ಮನಿಂದ ಕಲಿತ ಭಾಷೆ ಕನ್ನಡ.
ಆ.
ಅ ಅಂದ್ರ ಅಮ್ಮನಿಂದ ಕಲಿತ ಭಾಷೆ ಕನ್ನಡ. ಎರಡನೇ ಅಕ್ಷರ ಆ.
ಆ.
ಆರಾಧಿಸೋ ಮೊದಲ ಭಾಷೆ ಕನ್ನಡ. ಆರಾಧಿಸೋ ಮೊದಲ ಭಾಷೆ ಕನ್ನಡ.
ಇ.
ಈ ಇಷ್ಟಪಟ್ಟು ಕಲಿಯೋ ಭಾಷೆ ಕನ್ನಡ. ಇಷ್ಟಪಟ್ಟು ಕಲಿಯೋ ಭಾಷೆ ಕನ್ನಡ.
ಈ.
ಈ ಈಶ್ವರನೊಪ್ಪುವ ಭಾಷೆ ಕನ್ನಡ. ಈಶ್ವರನೊಪ್ಪುವ ಭಾಷೆ ಕನ್ನಡ.
ಉ.
ಉ ಉನ್ಮಾದ ನೀಡುವ ಭಾಷೆ ಕನ್ನಡ.
ಉ.
ಉನ್ಮಾದ ನೀಡುವ ಭಾಷೆ ಕನ್ನಡ.
ಉ.
ಉ ಊಟ ನೀಡುವ ಭಾಷೆ ಕನ್ನಡ. ಊಟ ನೀಡುವ ಭಾಷೆ ಕನ್ನಡ.
ರು.
ರು ಋಣವ ತೀರಿಸಲಾಗದ ಭಾಷೆ ಕನ್ನಡ. ಋಣವ ತೀರಿಸಲ ಆಗದ ಭಾಷೆ ಕನ್ನಡ.
ಎ.
ಎದೆಯಲ್ಲಿ ತುಂಬಿರುವ ಭಾಷೆ ಕನ್ನಡ. ಎದೆಯಲ್ಲಿ ತುಂಬಿರುವ ಭಾಷೆ ಕನ್ನಡ.
ಎ.
ಏ ಏದು ಏದುಸಿರಿನಲ್ಲೂ ಬೆರೆತಿರೋ ಭಾಷೆ ಕನ್ನಡ. ಏದುಸಿರಿಲ್ಲೂ ಬೆರೆತಿರೋ ಭಾಷೆ ಕನ್ನಡ.
I.
I ಐಕ್ಯತೆಯ ಮೊದಲ ಭಾಷೆ ಕನ್ನಡ. ಐಕ್ಯತೆಯ ಮೊದಲ ಭಾಷೆ ಕನ್ನಡ.
ಓ.
ಓ ಒಲವಿನ ಭಾವನೆಗಳ ಭಾಷೆ ಕನ್ನಡ. ಒಲವಿನ ಭಾವನೆಗಳ ಭಾಷೆ ಕನ್ನಡ.
ಓ.
ಓ ಓಲೈಸುವ ಮಧುರ ಭಾಷೆ ಕನ್ನಡ. ಓಲೈಸುವ ಮಧುರ ಭಾಷೆ ಕನ್ನಡ.
ಔ.
ಔ ಔದಾರ್ಯಕ್ಕೆ ಹೆಸರಾದ ಭಾಷೆ ಕನ್ನಡ. ಔದಾರ್ಯಕ್ಕೆ ಹೆಸರಾದ ಭಾಷೆ ಕನ್ನಡ.
ಅಂ.
ಅಂ ಅಂಧಕಾರವ ತೊರೆವ ಭಾಷೆ ಕನ್ನಡ. ಅಂಧಕಾರವ ತೊರೆವ ಭಾಷೆ ಕನ್ನಡ.
ಅಹ.
ಅಹ ಅಹಂ ತೊಡಗಿಸೋ ಭಾಷೆ ಕನ್ನಡ. ಅಹಂ ತೊಡಗಿಸೋ ಭಾಷೆ ಕನ್ನಡ.
ಕ.
ಕ ಕನಸಲ್ಲೂ ಕನವರಿಸೋ ಭಾಷೆ ಕನ್ನಡ. ಕನಸಲ್ಲೂ ಕನ್ ಕನವರಿಸೋ ಭಾಷೆ ಕನ್ನಡ.
ಖ.
ಖ ಖಗ ಮೃಗಗಳಿಗೂ ಅರಿಯೋ ಭಾಷೆ ಕನ್ನಡ. ಖಗ ಮೃಗಗಳಿಗೂ ಅರಿಯೋ ಭಾಷೆ ಕನ್ನಡ.
ಗ.
ಗ ಗಾನಗಾರುಡಿಗರ ಭಾಷೆ ಕನ್ನಡ. ಗಾನಗಾರುಡಿಗರ ಭಾಷೆ ಕನ್ನಡ.
ಗ.
ಘ ಘನವೆತ್ತ ಘನತೆ ವೆತ್ತ ಗಂಭೀರ ಭಾಷೆ ಕನ್ನಡ. ಘನತೆ ವೆತ್ತ ಗಂಭೀರ ಭಾಷೆ ಕನ್ನಡ.
ಚ.
ಞ ನ್ಯಾಸ ವಿನ್ಯಾಸದ ಭಾಷೆ ಕನ್ನಡ. ನ್ಯಾಸ ವಿನ್ಯಾಸದ ಭಾಷೆ ಕನ್ನಡ.
ಚ.
ಚ ಚರಿತ್ರೆಯ ಪುಟಗಳಲ್ಲಿರುವ ಭಾಷೆ ಕನ್ನಡ. ಚರಿತ್ರೆಯ ಪುಟಗಳಲ್ಲಿರುವ ಭಾಷೆ ಕನ್ನಡ.
ಛ.
ಛ ಛಿದ್ರಿತ ಮನಗಳ ಬೆಸೆಯೋ ಭಾಷೆ ಕನ್ನಡ. ಛಿದ್ರಿತ ಮನಗಳ ಬೆಸೆಯೋ ಭಾಷೆ ಕನ್ನಡ.
ಜ.
ಜ ಜಗದಗಲದ ಮೊದಲ ಭಾಷೆ ಕನ್ನಡ. ಜಗದಗಲದ ಮೊದಲ ಭಾಷೆ ಕನ್ನಡ.
ಜ.
ಜ ಝರಿ ತೊರೆಯಲ್ಲಿ ಬೆರೆತ ಭಾಷೆ ಕನ್ನಡ. ಝರಿ ತೊರೆಯಲ್ಲಿ ಬೆರೆತ ಭಾಷೆ ಕನ್ನಡ.
ನ.
ಞ ಜ್ಞಾನ ಸಂಪತ್ತಿನ ಭಾಷೆ ಕನ್ನಡ. ಜ್ಞಾನ ಸಂಪತ್ತಿನ ಭಾಷೆ ಕನ್ನಡ.
ಟ.
ಟ ಟಗರ ಪೊಗರಿನ ಭಾಷೆ ಕನ್ನಡ. ಟಗರ ಪೊಗರಿನ ಭಾಷೆ ಕನ್ನಡ.
ಟ.
ಠ ಟಂಕಸಾಲೆಯಲ್ಲಿಯೂ ಸೇರಿದ ಭಾಷೆ ಕನ್ನಡ. ಟಂಕಸಾಲೆಯಲ್ಲಿಯೂ ಸೇರಿದ ಭಾಷೆ ಕನ್ನಡ.
ಡ.
ಡ ಡಮ ಡಮರುಗ ಸದ್ದಲ್ಲೂ ಕೇಳುವ ಭಾಷೆ ಕನ್ನಡ. ಡಮರುಗ ಸದ್ದಲ್ಲೂ ಕೇಳುವ ಭಾಷೆ ಕನ್ನಡ.
ಢ.
ಢ ಡಂಗೂರ ಸಾರುವ ಸಾರಿ ಹೇಳುವ ಭಾಷೆ ಕನ್ನಡ. ಡಂಗೂರ ಸಾರಿ ಹೇಳುವ ಭಾಷೆ ಕನ್ನಡ.
ನ.
ನ ಮರಣದಲ್ಲೂ ಜೊತೆಯಾಗೋ ಭಾಷೆ ಕನ್ನಡ. ಮರಣದಲ್ಲೂ ಜೊತೆಯಾಗೋ ಭಾಷೆ ಕನ್ನಡ.
ತ.
ತ ತನುವಿನೊಳಗಡಗಿರುವ ಭಾಷೆ ಕನ್ನಡ. ತನುವಿನೊಳಗಡಗಿರುವ ಭಾಷೆ ಕನ್ನಡ.
ತ.
ಥ ತಕಥೈ ಕುಣಿಸೋ ಭಾಷೆ ಕನ್ನಡ. ತಕಥೈ ಕುಣಿಸೋ ಭಾಷೆ ಕನ್ನಡ.
The.
The ಧಾರಾಳ ಮನಸ್ಸಿನ ಭಾಷೆ ಕನ್ನಡ. ಧಾರಾಳ ಮನಸ್ಸಿನ ಭಾಷೆ ಕನ್ನಡ.
The.
ಧ ಧರೆ ಇರೋವರೆಗೂ ಉಳಿಯೋ ಭಾಷೆ ಕನ್ನಡ. ಧರೆ ಇರೋವರೆಗೂ ಉಳಿಯೋ ಭಾಷೆ ಕನ್ನಡ.
ನ.
ನ ನೈದಿಲೆಯು ನಾಚುವಂತ ಭಾಷೆ ಕನ್ನಡ. ನೈದಿಲೆಯು ನಾಚುವಂತ ಭಾಷೆ ಕನ್ನಡ.
ಪ.
ಪ ಪರಿಪರಿಯಾಗಿ ಮುದ್ರಿತ ಭಾಷೆ ಕನ್ನಡ. ಪರಿಪರಿಯಾಗಿ ಮುದ್ರಿತ ಭಾಷೆ ಕನ್ನಡ.
ಪ.
ಫ ಫಲವತ್ತ ಸಮೃದ್ಧ ಭಾಷೆ ಕನ್ನಡ. ಫಲವತ್ತ ಸಮೃದ್ಧ ಭಾಷೆ ಕನ್ನಡ.
ಬ.
ಬ ಬಣ್ಣಿಸಲಸದಳ ಭಾಷೆ ಕನ್ನಡ. ಬಣ್ಣಿಸಲದಸಳ ಭಾಷೆ ಕನ್ನಡ.
ಭ.
ಬ ಭರ್ಜರಿ ಗಾಂಭೀರ್ಯ ಭಾಷೆ ಕನ್ನಡ. ಭರ್ಜರಿ ಗಾಂಭೀರ್ಯ ಭಾಷೆ ಕನ್ನಡ.
ಮ.
ಮ ಮನ ಮನೆಗಳ ತಣಿಸೋ ಭಾಷೆ ಕನ್ನಡ. ಮನ ಮನೆಗಳ ತಣಿಸೋ ಭಾಷೆ ಕನ್ನಡ.
ಯ.
ಯ ಯಮನಿಂದಲೂ ಕಾಪಾಡಬಲ್ಲ ಭಾಷೆ ಕನ್ನಡ. ಯಮನಿಂದಲೂ ಕಾಪಾಡಬಲ್ಲ ಭಾಷೆ ಕನ್ನಡ.
ರ.
ರ ರತ್ನ ನೌಕೆಯಲ್ಲಿ ಸಾಗಿ ಬಂದ ಭಾಷೆ ಕನ್ನಡ. ರತ್ನ ನೌಕೆಯಲ್ಲಿ ಸಾಗಿ ಬಂದ ಭಾಷೆ ಕನ್ನಡ.
ಳ
ಲ ಲವಲವಿಕೆಗೆ ಮೂಲ ಭಾಷೆ ಕನ್ನಡ. ಲವಲವಿಕೆಗೆ ಮೂಲ ಭಾಷೆ ಕನ್ನಡ.
ವ
ವ ವಚನಾಮೃತ ಸಾರ ತಿಳಿಸೋ ಭಾಷೆ ಕನ್ನಡ. ವಚನಾಮೃತ ಸಾರ ತಿಳಿಸೋ ಭಾಷೆ ಕನ್ನಡ.
ಶ
ಶ ಕ್ಷಯೆಯಲ್ಲೂ ನೆನೆಯೋ ಭಾಷೆ ಕನ್ನಡ. ಕ್ಷಯೆಯಲ್ಲೂ ನೆನೆಯೋ ಭಾಷೆ ಕನ್ನಡ.
ಶ
ಷ ಷಡ್ವರ್ಗಗಳ ಪಳಗಿಸೋ ಭಾಷೆ ಕನ್ನಡ. ಷಡ್ವರ್ಗಗಳ ಪಳಗಿಸೋ ಭಾಷೆ ಕನ್ನಡ.
ಸ
ಸ ಸರಿಗಮಗಳ ಸೆಲೆಯು ಕನ್ನಡ. ಸರಿಗಮಗಳ ಸೆಳೆಯ ಭಾಷೆ ಕನ್ನಡ.
ಹ
ಹ ಹಳತು ಹೊಸತಿನ ಸಂಗಮ ಭಾಷೆ ಕನ್ನಡ.
ಳ
ಹಳತು ಹೊಸತಿನ ಸಂಗಮ ಭಾಷೆ ಕನ್ನಡ.
ಳ.
ಳ ನಳನಳಿಸೋ ದೀಪ ಭಾಷೆ ಕನ್ನಡ. ನಳನಳಿಸೋ ದೀಪ ಭಾಷೆ ಕನ್ನಡ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾವೇನ್ ಮಾಡಿದ್ವಿ ಇಷ್ಟೊತ್ತು? ನಮ್ಮ ಕನ್ನಡ ಭಾಷೆಯ ಅ ದಿಂದ ಳ ದವರೆಗೆ ನಾವು ಒಂದ್ ಸ್ವಲ್ಪ ನಮ್ಮ ಸಣ್ಣ ಪ್ರಯತ್ನದಿಂದ ಈ ಭಾಷೆಯನ್ನ ಹೊಗಳಿದೀವಿ, ವರ್ಣಿಸಿದೀವಿ. ಇದು ನಾವು ಮಾಡಿರುವ ಸಣ್ಣ ಪ್ರಯತ್ನ. Thank you.